ಹಾಲು ಮುತ್ತರಾಯಪ್ಪ ಸ್ವಾಮಿ ದೇವಸ್ಥಾನ, ಅದರ ಜೀರ್ಣೋದ್ಧಾರವನ್ನು ಇಲ್ಲಿರುವ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವರು ಇದರ ಭಕ್ತರಾಗಿ ಇವತ್ತು ಈ ಜೀರ್ಣೋದ್ಧಾರದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ನಿಮ್ಮೆಲ್ಲರ ಅಂತರರಿಗೆ ನನ್ನ ಶರಣು ಶರಣಾರ್ಥಿಗಳು. ಈ ಮಾಕಳಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಹಾಲು ಮುತ್ತರಾಯ ಸ್ವಾಮಿ,
ಸ್ವಾಮಿ ಹ್ಞೂ ಸರ್, ಇಲ್ಲ ಸ್ವಾಮಿ మాట్లాడుతున్నాడు.
halubhavi mutturayaswamy.
ಹಾಲುಭಾವಿ ಮುತ್ತರಾಯ ಸ್ವಾಮಿ ದೇವಸ್ಥಾನ ಸುಮಾರು ಪುರಾತನವಾದದ್ದು.
లేదు లేదు, స్వామి మాట్లాడుతాను ఉండు.
ಇವ್ರು ಯಾರೂ ಸಹ ನೋಡಿರೋರಲ್ಲ. ಇವ್ರು 4-5 ತಲೆಮಾರಿನವರು ಇದನ್ನ ನೋಡಿ ಅಲ್ಲಿದ್ದ ಇದು ಬೆಳವಣಿಗೆ ಹಾಕುವಂತ ಅನೇಕ ಸಂತರು ಸಾಧುಗಳು ಇಲ್ಲಿ ಜಪ ತಪ ಮಾಡಿಕೊಂಡು ಇವತ್ತು ಇದನ್ನು ಅಭಿವೃದ್ಧಿಯನ್ನ ಮಾಡಿರುವಂಥದ್ದು. ಇದರ ಅಭಿವೃದ್ಧಿ ಜೀರ್ಣೋದ್ಧಾರಕ್ಕೆ ಸುತ್ತಮುತ್ತಲಿರುವಂಥ ಒಂದು 25ಕ್ಕೂ ಹೆಚ್ಚು ಹಳ್ಳಿಯ ಭಕ್ತರು ಇವತ್ತು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥದ್ದು. ಇದಕ್ಕೆ ಎಲ್ಲರೂ ಒಟ್ಟಿಗೆ ಸೇರಿ ಬೆಳದಿಂಗಳ ಕೂಟ ಅನ್ನುವಂತಹ, ಬೆಳದಿಂಗಳ ಸಂಗಮ ಅನ್ನುವಂತಹ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅನ್ನುವಂಥದ್ದು ಭಕ್ತರೆಲ್ಲರ ಅಭಿಲಾಷೆ ಆಗಿರುವಂಥದ್ದು, ಹೌದಲ್ವಾ?
ಹೌದು ಸರ್.
ಹೌದು ಸ್ವಾಮಿ.
ಹಾಗಾಗಿ ಅದರ ಪ್ರಯುಕ್ತ ಎಲ್ಲರೂ ಒಂದೊಂದು ಜವಾಬ್ದಾರಿಯನ್ನ ತೆಗೆದುಕೊಂಡು ಇದನ್ನ ಸ್ವಚ್ಛತೆ ಆದ ಮೇಲೆ ಎಲ್ಲದಕ್ಕೂ ಸುಣ್ಣದ ಲೇಪನ ಆಗಬೇಕಾಗಿದೆ. ಆ ಸುಣ್ಣದ ಲೇಪನ ಆದ ಮೇಲೆ 12ನೇ ತಾರೀಕು ಹುಣ್ಣಿಮೆ ಬರುತ್ತೆ.
ಹೌದು ಸರ್.
ಈ ತಿಂಗಳು ಬರುವಂಥದ್ದು 12ನೇ ತಾರೀಕು. ಆ ಬೆಳದಿಂಗಳ ಕೂಟಕ್ಕೆ ಎಲ್ಲ ಊರಿಗೂ ಒಂದ್ಸಲ ಒಂದ್ ದಿವಸ ಡೇಟ್ ಹಾಕ್ಕೊಂಡು ಬೆಳಗ್ಗೆ 6 ಗಂಟೆಯಿಂದ ಶುರು ಮಾಡಿ ಸಂಜೆಗೆ ಒಂದ್ ದಿವಸ ಡೇಟ್ ಹಾಕ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾ ಇದೀವಿ, ತಾವೆಲ್ಲರೂ ಬನ್ನಿ ಅನ್ನುವಂಥದ್ದು. ಈಗಾಗಲೇ ಅವತ್ತು ನಮ್ಮ ಹಿಂದೂ ಧರ್ಮದ ಪ್ರಕಾರ ವಿಶೇಷವಾದಂಥದ್ದು ಊಟ ಅಂದರೆ ಒಬ್ಬಟ್ಟೂಟ ಅಂತ. ಆ ಒಬ್ಬಟ್ಟೂಟಕ್ಕೆ ಈಗ ಆಲ್ರೆಡಿ ಸೌದೆ ರೆಡಿ ಮಾಡಿರುವಂಥದ್ದು.
ಹೌದು ಸರ್.
ಮತ್ತೆ ಅದಕ್ಕೇನೇನು ಬೇಕು, ಬೇಳೆ ಬೆಲ್ಲ ಅದನ್ನೆಲ್ಲವನ್ನ ಜೋಡಿಸಿ ಕೆಲಸ ಮಾಡುವಂಥದ್ದು. ನಮ್ಮ ಸಂಸ್ಕೃತಿ ಏನಿದೆ ಅಂದ್ರೆ ತಿರ್ಕೊಂಬಂದು ಕರ್ಕೊಂಡು ಉಣ್ಣುವಂತ, ಏನ್ ಹೇಳಿ, ತಿರ್ಕೊಂಬಂದು ಕರ್ಕೊಂಡು ಉಣ್ಣುವಂಥದ್ದು ನಮ್ಮ ಸಂಸ್ಕೃತಿ.
ತಿರ್ಕೊಂಬಂದು ಕರ್ಕೊಂಡು ಕರ್ಕೊಂಡು ಉಣ್ಣು. ಹ್ಮ್.
ಎಲ್ಲರ ಹತ್ರನು ಬೇಡ್ಕೊಂಬಂದು ಒಟ್ಟಿಗೆ ನೋಡಿ, ಇವತ್ತೇನು ಎಲ್ಲರೂ ಒಟ್ಟಿಗೆ ಪ್ರಸಾದ ಮಾಡಿದೀವಲ್ಲ, ಇದು ನಮ್ಮ ಸಂಸ್ಕೃತಿ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಬೆಳದಿಂಗಳ ಕೂಟಕ್ಕೆ ಏನೆಲ್ಲ ಮಾಡಬೇಕು ಅನ್ನುವಂಥದ್ದನ್ನು ಚರ್ಚೆ ಮಾಡೋಣ. ಅವತ್ತಿಗೆ ಏನೇನು ಜೋಡಿಸ್ಬೇಕು, ಇವತ್ತೇನು ಎಲ್ಲ ಜೋಡಿಸ್ಕೊಂಡ್ ಬಂದಿವಲ್ವ, ಅದೇ ರೀತಿ ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂಥದ್ದು. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗನ ಶರಣರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು ಅಂತ ನಾವೆಲ್ಲರೂ ಕಾಯಕ ಮಾಡಿ ಮಾಡಿಯೂ ಮಾಡದವರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶರಣ.
ಈಗ ಒಬ್ಬೊಬ್ರು ಒಂದೊಂದು ಜವಾಬ್ದಾರಿಯನ್ನ ಹುಣ್ಣಿಮೆಗೆ ತಗೊಳ್ಕೊಳ್ಳೋಣ, ಸರಿನಾ? ನಿಮ್ದೇನು ಜವಾಬ್ದಾರಿ? ಯಾಕೆ ಸ್ವಾಮೀಜಿ ಬಾ ಹಂಗೆ ಇದೀನಿ ಇಲ್ಲೇ?
ಅಲ್ಲ ಸಮಯ ಅದು
ನಿಮ್ದೇನಂದ್ರೆ ಹೇಳ್ಬಿಡ್ತೀನಿ ನಾನೇ.
ಹೇಳಿ ಸಮಯ.
ಹೇಳ್ಬಿಡೋದಾ?
ಹೇಳಿ ಸಮಯ.
ಹೇಳೇ ಬಿಡ್ಬೇಕಾ?
ಹೇಳ್ಬಿಡಿ ಸಮಯ.
ಸರಿ ಸರಿ. ನೀನು ಒಂದು 50 ಜನನ ಸೇರ್ಸ್ಬೇಕಲ್ಲ.
ಆಯ್ತು ಸಮಯ.
ಸರಿನಾ?
ಆಯ್ತು.
50 ಜನ ಸೇರಿಸಿ ಪೂಜೆಗೆ ಈಗ ಫಸ್ಟ್ ಏನೇನ್ ಬೇಕಂತ ಒಂದು ಲೀಸ್ಟ್ ಮಾಡೋಣ, ಆಮೇಲೆ ಏನಂತೀರಿ?
ಬುಕ್ ಕೊಡೋಣ ಅಲ್ಲಿ. ಹ್ಞೂ ಹಂಗೆ ಮಾಡಿ. ಅದೇನ ಮೊನ್ನೆ ಇచ్చిండు కదా అదేమో లగ్న పత్రిక ఇచ్చిండు అదే.
ಫಸ್ಟ್ ಏನ್ ಸಮಸ್ಯೆ ಅಂತ ಬರ್ಕೊಳ್ಳೋಣ, ಒಬ್ಬೊಬ್ರು ಒಂದೊಂದು ತಗೊಳ್ಳೋಣ ಎಲ್ಲರೂ. ಅವಾಗ ಇದಾಗುತ್ತೆ. ಪೆನ್ನಾಳೆ ತಗೊಳ್ಳಿ.
ಸ್ವಾಮಿ, ಹಾಲುಭಾವಿ ಮುತ್ತುರಾಯಸ್ವಾಮಿ ದೇವಸ್ಥಾನಕ್ಕೆ ಈ ಪ್ರಳಯ ಆಗಿ ಎಲ್ಲ ಉದ್ಭವನ ಆಯ್ತಲ್ಲ, ಬೆಟ್ಟಗಳೆಲ್ಲ ಇದ್ವಲ್ಲ, ಇದ್ದಾಗ ಹಿರಿಯರು ಹೇಳಿದ್ದು, ಆ ಹಿರಿಯರು ಹೇಳಿದ್ದು ಕೇಳಿದಾಗ ಪಾರ್ವತಿ ಪರಮೇಶ್ವರ ಮೇಲೆ ರಥದಾಗ ಎಲ್ಲ ಬೆಂಗೋಡಿತ್ತಂತೆ.
ಕರೆಕ್ಟ್ ಕರೆಕ್ಟ್.
ಇಲ್ಲೇ ಸ್ವಲ್ಪ ನೀರು ಇಷ್ಟೇಶ್ ಕಾಣುವಂತೆ. ಆಮೇಲೆ ಶಿವನ ಹೆಂಡತಿ ಸ್ವಾಮಿ ಇಲ್ಲಿ ನೀರು ಕಾಣಿಸಿದ್ ಇಳಿಸು ಅಂದಾಗ ಅಲ್ಲಿ ವ್ರತ ಇಡಿಸ್ರಂತೆ. ಆ ಯಮ್ಮ ನೀರು ಕೂಡ ಹೋಗೋದು ಮೂಗು ನತ್ತು ಕೆಳಗೆ ಬಿದ್ದೋಗ್ಬಿಡ್ತಂತೆ. ಮೂಗು ನತ್ತು.
ಮೂಗುನತ್ತು.
ಅವಾಗ ಹುಡುಕ್ತಾ ಇದ್ಲ ಅಮ್ಮನು ಶಿವನ್ಗೆ ಹೇಳಿಲ್ವಂತೆ, ಏನ್ ಹುಡ್ಕೋದಂದ್ರೆ ಮೂಗ ಬಿದ್ದದಂದ್ರೆ ಈ ಮರದಾಗ ಒಂದು ಕೋತಿ ಇತ್ತಂತೆ, ಇದು ಅದು ಓಡ್ ಬಂದಿತ್ತೆ, ಹಿಂಗ್ ತಿರುಗಿಸ್ಬಿಟ್ಟು ಹಿಂಗ್ ಕೈ ಕೊಟ್ಟಂತೆ, ಆ ಮೂಗು ಮುತ್ತು ಈ ಕೈನಾಗ ಬಂತಂತೆ.
ಬಂತಂತೆ.
ಅದಕ್ಕೆ ಆ ಹೆಸರು ಹೋದ್ರಂತೆ, ಇಲ್ಲಿ ದಿನ ಇಲ್ಲಿ ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು.
ಓಕೆ. ಏನೇನು ಅಂತ ಬರ್ಕೊಳ್ಳಿ. ಈಗ ಅವತ್ತಿಗೆ ಪೂಜೆಗೆ ರುದ್ರಾಭಿಷೇಕ ಅಲ್ವಾ? ರುದ್ರಾಭಿಷೇಕ ಒಂದು ಪಾರ್ಟ್.
ಏ, ಇಲ್ಲಿಗೆ ಬಂದಲ್ಲ ಎತ್ತದ ಯಾಕೆ ಹಿಂದ್ ಹೋತಾನೆ?
ಯಾರ ಭಯಮೇಮ್ ರಾ రా ತಮ್ಮದ್ರ
ಅನ್ನ.
ಆಯ್ತಾ? ಈಗ ಈಗ ಇನ್ನೇನೇನು ಇರೋದು ಅವತ್ತಿಗೆ? ಏನ್ ತಗೊಂಡ್ರಿ ಅವತ್ತಿಗೆ?
ಅದೇ ಸ್ವಾಮಿ, ಸುಣ್ಣ ಬಣ್ಣ ಅಂದ್ರೆ.
ಸುಣ್ಣ ಬರ್ಕೊಂಬಿಡಿ, ಕರೆಕ್ಟ್.
ಸುಣ್ಣ ಬಣ್ಣ.
ಎಲ್ಲ ಎಲ್ಲ ಸುಣ್ಣ ಬಳೆನ ಇಂಥದ್ದೊಂದು ಕೆಂಪುದು ಬರುತ್ತಲ್ಲ, ಇವೆಲ್ಲ ಕುಡಿಯೋದು.
ಉನ್ನಿಲೆ.
ಎಲ್ಲ ಸುಣ್ಣ ಬಳಿದು ನೋಡಿ, ಅಂಥದ್ದೊಂದು ಗೆರೆ ಹೊಡಿಯೋಣ, ಕೆಂಪು.
ಉನ್ನಿಲೆ ಉನ್ನಿಲೆ. ಉನ್ನಿಲೆ. ಗಣೇಶ.
ಸೇಮ್ ಹೆಂಗ್ ಹೊಡೆದಿರೋ ಹಂಗೆ ಒಂದು ಗೆರೆ ಹೊಡಿಯೋಣ, ಸರಿನಾ? ಸುಣ್ಣ ಎಷ್ಟು ಕೆಜಿ ಸುಣ್ಣ ಬೇಕಾಗುತ್ತೆ?
12/2/2025 ಬುಧವಾರ ಕಾರ್ಯಕ್ರಮ.
ಆಯ್ತು, ಸ್ವಾಮಿಗಳು ಬಂದಿದ್ರು. ಮುಗೀತು ಅದೇ.
ಒಂದನೇದಾಗಿ ರುದ್ರಾಭಿಷೇಕ, ಎರಡನೇದಾಗಿ ಸುಣ್ಣ ಬಳಿಯುವುದು, ಕೆಂಪು ಬಣ್ಣ ಬಳಿಯುವುದು.
ಪೂಜೆ.
ಸುಣ್ಣ ಹೊಡೆಯುವವರಿಗೆ ಮತ್ತು ಕೂಲಿ ಮತ್ತು ಜವಾಬ್ದಾರಿ, ಕೆಂಪು ಬಣ್ಣ ಹೊಡೆಯುವವರು ಮತ್ತು ಹೊಡೆಯುವಂಥದ್ದು. ಆರನೇದು 5 ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ಪೂಜೆ. ಏಳನೇದು ಬಂದು ಸ್ವಾಮಿಗೆ ಅಭಿಷೇಕ, ಆಮೇಲೆ ಎಂಟನೇದು ಬಂದು ಭಜನೆ ಸೆಟ್ಟು, ಒಂಬತ್ತನೇ ಬಂದು ಡೊಕ್ಕು ಮತ್ತು ಮೈಕ್ ಸೆಟ್ಟು, 10ನೇದು ಸೀರಿಯಲ್ ಸೆಟ್ಟು, 11ನೇದು ಊಟದ ವ್ಯವಸ್ಥೆ, ಹೋಳಿಗೆ ಊಟ ಆಗಿರೋದ್ರಿಂದ ಹೆಣ್ಮಕ್ಳು ಇದನ್ನ ಜವಾಬ್ದಾರಿ ತಗೊಂಡು ಮಾಡ್ತಕ್ಕಂಥದ್ದು. 12ನೇದು ಬಾಳೆಕಂದು, ಮಾವಿನ ಸೊಪ್ಪು, ಹೂವು, ಕಟ್ಟಿರೋ ಹೂವು, ಬಿಡಿ ಹೂವು ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋದು.
ಅದ್ರ ಜೊತೆ ಬಿಲ್ ಪತ್ರೆ ಅಂತ ಹಾಕೋದು.
ಬಿಲ್ಪತ್ರ ಇಲ್ಲೇ ಇರ್ಬೇಕು.
ಅದೇ ಅದೇ ಅದು ಜೋಡಿಸ್ಕೊಬೇಕಲ್ಲ, ಎಲ್ಲಿದೆ ಒಟ್ಟು ತರಂಗೆ.
ಕೆಳಗಡೆ ಬಿಲ್ಪತ್ರ. 13ನೇ ಬಂದು ಮಿಷಿನ್ ನಲ್ಲಿ ಮರ ಕಟ್ ಮಾಡಿಸಿ ಸ್ವಚ್ಛತೆ ಮಾಡೋದು.
ಶ್ರವಣ, ಬಿಲ್ಪತ್ರ ಐತಾ? ಐತಾ?
ಅರಹ ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸಸ್ತನೋಹಂ ಸಸ್ತನೋಭಿಃ ಯದೇವ ದೇವೈತಂ ಯದಾಯು ದೀರ್ಘಮಾಯು. ಹಾಕ್ಬೇಕು ಲಿಂಕ್.
ಹಾಕ್ತೀನಿ, ಹಾಕ್ತೀನಿ.
ಸಬ್ಸ್ಕ್ರೈಬ್ ಮಾಡಿ ಅಂತ.
ಹಾಕ್ತೀನಿ ಸ್ವಾಮಿ.
ನಿನಗೂ ಅನುಕೂಲ ಆಗುತ್ತೆ.
ಹಾಕ್ತೀನಿ ಸ್ವಾಮಿ.
ಗ್ರೂಪ್ ಅಲ್ಲಿ ಹಾಕು.
ಹಾಂ, ಹೇಳಿ ಸ್ವಾಮಿಗಳೇ.
ಎಲ್ಲರಿಗೂ ಹೋಗುತ್ತೆ. ಇಲ್ಲ?
ಹೇಳಿ.
ಶ್ರೀ halubhavi ಮುತ್ತರಾಯಸ್ವಾಮಿ ಬೆಳದಿಂಗಳ sharanasangama ಕಾರ್ಯಕ್ರಮ 12/1, 12/2, ಅದೊಂಚೂರು ಕಟ್ ಮಾಡ್ತೀನಿ.
ಕಟ್ ಮಾಡ್ತೀನಿ.
12/2/2025ರಂದು ಬುಧವಾರ ಸಂಜೆ ಕಾರ್ಯಕ್ರಮ. ಸಂಜೆ ಗೋಧುಳಿ ಲಗ್ನದಲ್ಲಿ ವಿಶೇಷವಾಗಿರುವಂತಹ ಬೆಳದಿಂಗಳ sharanasangama ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಶ್ರೀ halubhavi ಮುತ್ತರಾಯಸ್ವಾಮಿ ಸೇವಾಶ್ರಮ, ಗುಂಜೂರು ಗ್ರಾಮ, SS ಘಾಟಿ ಅಂಚೆ, ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಈ ಎಲ್ಲ ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡ್ತಾ ಇರುವಂಥದ್ದು. ಇದಕ್ಕೆ ಸಮಸ್ತ ಭಕ್ತರು ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವ ಸಮುದಾಯದ ಎಲ್ಲ ವರ್ಗದ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕವಾಗಿ ಈ ಕಾರ್ಯಕ್ರಮದಲ್ಲಿ ಅವತ್ತು ವಿಶೇಷವಾದ ಭೂರಿ ಭೋಜನದ ವ್ಯವಸ್ಥೆ ಮಾಡಲಾಗಿದೆ. ಮುತ್ತರಾಯ ಸ್ವಾಮಿ ಹೋಳಿಗೆಯ ಪ್ರಸಾದದ ವ್ಯವಸ್ಥೆಯನ್ನು ಈ ಗ್ರಾಮಸ್ಥರು ಮಾಡಿಸ್ತಾ ಇರುವಂಥದ್ದು. ತಾವೆಲ್ಲರೂ ಬಂದು ಆ ಪ್ರಸಾದವನ್ನು ಸವಿಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು. ಮತ್ತು ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಡ್ತಾ ಇದ್ದೀವಿ. ನನ್ನ ಹೆಸರು ಡಾಕ್ಟರ್ ಬಸವ ರಮಾನಂದ ಸ್ವಾಮೀಜಿ, ಪೀಠಾಧ್ಯಕ್ಷರು, ಶ್ರೀ ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠ, ಡಾಬಸ್ಪೇಟೆ, ನೆಲಮಂಗಲ ತಾಲೂಕು. ಎಲ್ಲ ಭಕ್ತರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. ಶರಣ.
ಎಲ್ಲರೂ ದಯವಿಟ್ಟು ಆಗಮಿಸಬೇಕಾಗಿ ಎಲ್ಲರೂ ಕೋರ್ಕೊಳ್ತಾ ಇದ್ದೀನಿ. ಇಂತಿ ನಿಮ್ಮ ಪ್ರೀತಿಯ Durgada kannadiga. ಧನ್ಯವಾದಗಳು.
ಸರ್ ಬನ್ನಿ ಈಗ. ಪ್ರಸಾದ ತಗೊಬರ್ರಿ ಎಲ್ಲರೂ.
ಹುಡುಗರು ಹೋಗೋ ಪಾತ್ರೆ ಇಟ್ಕೊಂಡು ಹೋಗ್ತಾರೆ.
ಶಿವಣ್ಣ.
ಆಮೇಲೆ ಇನ್ನೊಂದ್ಸಲ ಪ್ರಸಾದ ಮಾಡೋರಿದ್ರೆ
ಇಲ್ಲಿ 24 ಅವರ್ ಕಂಡು ಸ್ಯಾಂಕ್ಷನ್ ಮಾಡಿಸ್ಬಿಟ್ವಿ, ಆ ಬಿಲ್ಲು ಕಟ್ಬಿಟ್ವಿ ನೋಡು.
ಈಗ ಲಿಸ್ಟ್.
ಅದೇ ದುಡ್ಡು ಕೊಟ್ಬಿಟ್ವಿ.
ಇನ್ನೊಂದ್ಸಲ ಎಲ್ಲರೂ ಪ್ರಸಾದ ಮಾಡ್ಕೊಳ್ಳೋದು ಮಾಡ್ಕೊಬೋದು.
ಇದ್ರಲ್ಲ. ಇದು ಸಾಕರ.